ಕೊರಟಗೆರೆ ತಾಲೂಕಿನ ಕೋಳಾಲ ಹೋಬಳಿಯ ಹೃದಯ ಭಾಗದಲ್ಲಿ ಶ್ರೀ ಗಜಾನನ ಗೆಳೆಯರ ಬಳಗದ ವತಿಯಿಂದ ಈ ವರ್ಷದ ದಸರಾ ಪ್ರಯುಕ್ತ ಗಣಪತಿ ಪ್ರತಿಷ್ಠಾಪನಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಯೋಜಿಸಲಾಗಿದೆ. ಸೆಪ್ಟೆಂಬರ್ 26, 2025ರಂದು ಗಣಪತಿ ಪ್ರತಿಷ್ಠಾಪನೆ ನೆರವೇರಲಿದ್ದು, ಹಳ್ಳಿಯ ವಿವಿಧ ಮುಖಂಡರು ಹಾಗೂ ಭಕ್ತರ ಸಾನ್ನಿಧ್ಯದಲ್ಲಿ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಮಹೋತ್ಸವ ಆರಂಭವಾಗಲಿದೆ. ಮುಂದಿನ ದಿನ ಸೆಪ್ಟೆಂಬರ್ 27, 2025ರಂದು ಸರಿ ಗ ಮ ಪ ಖ್ಯಾತಿಯ ಕಲಾವಿದ ಕಂಬದ ರಂಗಯ್ಯ ಮತ್ತು ತಂಡದವರಿಂದ ವಿಶೇಷ ಸಂಗೀತ ಮತ್ತು ನೃತ್ಯದ ನೇರ ಕಾರ್ಯಕ್ರಮ ನಡೆಯಲಿದೆ. ಈ ಸಾಂಸ್ಕೃತಿಕ ಹಬ್ಬವು ಸ್ಥಳೀಯರಿಗೆ ಮಾತ್ರವಲ್ಲ, ತಾಲೂಕು ಮಟ್ಟದ ಕಲೆ ಪ್ರಿಯರನ್ನ ಆಕರ್ಷಿಸುವ ನಿರೀಕ್ಷೆ ಇದೆ. ಸೆಪ್ಟೆಂಬರ್ 28, 2025ರಂದು ದಸರಾ ವಿಶೇಷ ಗಣಪತಿಯನ್ನ ವೈಭವದಿಂದ ವಿಸರ್ಜನೆ ಮಾಡಲಾಗುವುದು. ಭಕ್ತರ ಮೆರವಣಿಗೆ, ಧಾರ್ಮಿಕ ಆಚರಣೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವಿಸರ್ಜನಾ ಕಾರ್ಯಕ್ರಮಕ್ಕೆ ಅಂತ್ಯಕಾಂತಿ ಸಿಗಲಿದೆ. ಮಹೋತ್ಸವಕ್ಕೆ ತಾಲೂಕಿನ ಅನೇಕ ಮುಖಂಡರು, ಗಣ್ಯರು ಹಾಗೂ ಸಾರ್ವಜನಿಕರು ಹಾಜರಾಗುವ ನಿರೀಕ್ಷೆ ಇದೆ. ಸ್ವಾಗತ ಕೋರುವವರು ಶ್ರೀ ಗಜಾನನ ಗೆಳೆಯರ ಬಳಗ, ಕಾಲೇಜು, ಕೋಳಾಲ.
ನಿಮ್ದು ಅನ್ನೋ ಪ್ರಪಂಚ, ಖರ್ಚು ಜಾಸ್ತಿ, ಸಂಬಳ ಕಮ್ಮಿ, ಬದುಕೋದ್ ಎಲ್ಲಿಂದ? ಬಾಟ್ಲು ನೀನು, ಕ್ಯಾಪು ನಾನು ಅನ್ನೋ ಸಂಬಂಧ. ಆಶೀರ್ವಾದ ಮಾಡು ಪ್ರಭು, ಬೆಳಿತೀವ್ ನಿನ್ನಿಂದ. ತಗೋ ಪುಂಡಿ ಪಲ್ಯ ಸೋರಿಯ, ಗಣಪತಿ ಬಪ್ಪ ಮೋರಿಯ, ವಿಘ್ನ ವಿನಾಶಕ ಬುದ್ಧಿದಾತ ಗೌರಿ ತನಯ ವೀರಿಯ, ಗರಕೆ ಗಂಧ ಬಿಲ್ಪತ್ರೆ ಕೊಡುವೆ ಮೋದಕ ಪ್ರಿಯ ನಿಬಾರಯ್ಯ, ಅಡೆತಡೆಗಳ ಪುಡಿ ಪುಡಿ ಮಾಡೋ ಏಕದಂತ.